ನನ್ನದು ಪ್ರತಿ ನಮಸ್ಕಾರ ಎಂದೆ.
ಅದು ಗೊತ್ತಾಗ್ಲಿಲ್ಲ.
ಯಾಕೆ ಗೊತ್ತಾ?
ಯಾಕ್ರಿ?
ಚಂದ್ರಹಾಸ ಇಷ್ಟು ಎತ್ತರಕ್ಕೆ ಏರದಿದ್ರೆ, ಚಂದ್ರಹಾಸನ ದೇಹದಲ್ಲಿ ಇವತ್ತು ಉಸಿರಿದ್ದದಿದ್ರೆ ಅದಕ್ಕೆ ಮೂಲ ಕಾರಣ ನೀವು.
ಇದ್ರೆ ನಾವು
ಎಲ್ಲಿಯೋ ಬಿದ್ದಿದ್ದ ನನ್ನನ್ನು ಎತ್ತಿ ತಂದು ನನ್ನ ಆರೋಗ್ಯವನ್ನು ಸರಿಯಾಗಿ ನೋಡಿಕೊಂಡು ಸರಿಯಾದಂಥ ಶುಶ್ರೂಷೆಯನ್ನು ಮಾಡಿದ್ದರ ಪರಿಣಾಮ ಇವತ್ತು ಈ ನಾಡಿನ ಅರಸ ನಾನಾದೆ.
ಇಸಿಯ ಹೌದ್ರಿ ಅದು.
ನಿಮ್ಮ ಕಣ್ಮುಂದೆ ಮಾತನಾಡುತ್ತಾ ಇದ್ದೇನೆ ಎಂದಾದ್ರೆ ಅದಕ್ಕೆ ಮೂಲ ಕಾರಣ ನೀವು. ನಿಮ್ಮ ಋಣವನ್ನು ಜನ್ಮ ಜನ್ಮಾಂತರಕ್ಕೂ ತೀರಿಸುವುದಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ನಿಮಗಿದು ಪ್ರತಿವಂದನೆ.
ಇದು ಕರೆದದ್ದು ಯಾಕ್ರಿ ಗೊತ್ತಾಗಲಿಲ್ಲ.
ಕೇಳಬಾರ್ದು, ನೇರ ಹೋಗ್ಬೇಕು ಇಲ್ಲಿಂದ. ಏ ಪುಣ್ಯಾತ್ಮ, ಬಾ ಇಲ್ಲಿ.
ವಾ, ಏನ್ರಿ?
ಹೋಗು ಎಂದಾಕ್ಷಣ ಹೊರಟಿಯಲ್ಲ, ಎಲ್ಲಿಗೆ ಹೋಗ್ತಿ?
ನೀವು ನಮ್ಮ ದೊರೆಗಳು ಅಂತ ಹೇಳಿದ ಮ್ಯಾಕೆ ನೀವು ಹೇಳ್ದಂಗೆ ಕೇಳೋದು ನಮ್ಮ ಧರ್ಮ ಅಲ್ಲನ್ರಿ.
ಆ ಸರಿ.
ಏನೋ ನಾವು ತಪ್ಪು ಮಾಡೀವಿ, ನಮ್ಮನ್ನು ಊರು ಹೊರಗೆ ಹಾಕ್ತಾ ಇದ್ದೀರಿ ತಿಳ್ಕೊಂಡು ಎಂಡ್ರ ಮಕ್ಕಳು ಕೊಟ್ಕೊಂಡು ಪಾತ್ರ ಪಗಡಿ ಹಿಡ್ಕೊಂಡು ಎಲ್ಲರೂ ಹೋಗಿ ಬೇಡದು ಅಂತ ತೀರ್ಮಾನ ಮಾಡುವಂಟ.
ಪುಣ್ಯಾತ್ಮ, ನಾನು ಅಧಿಕಾರಕ್ಕೆ ಬಂದ ಮೇಲೆ ಎಲ್ಲೆಲ್ಲೋ ನಿರ್ಗತಿಕರಾಗಿದ್ದವರನ್ನ ಕರೆತಂದು ಅನ್ನ ಆಶ್ರಯ ಕೊಡಬೇಕು ಎಂಬ ನಿರ್ಧಾರಕ್ಕೆ ನಾನು ಸದ್ಯದ ಸ್ಥಿತಿಯಲ್ಲಿ ಇದ್ದೇನೆ ಬಿಟ್ರೆ ನಮ್ಮಲ್ಲಿದ್ದವರನ್ನು ಬೇರೆ ಕಡೆ ಕಳಿಸಿಕೊಡುವಂತ ಪ್ರಯತ್ನ ನಮ್ಮದು ಇಲ್ಲವೇ ಇಲ್ಲ.
ವಾ, ಹಂಗಲ್ರಿ, ತೆಪ್ಪು ಮಾಡಿದ್ರಿ ಯಾರು ಅಂತ ಐತನ್ರಿ, ಶಿಸ್ತಿ ಆಗದ್ ಬೇಡನ್ರಿ.
ನನಗೆ ಸರಿಯಾದಂತ ವಿಷಯ ತಿಳಿದದ್ದು ಹೇಗೆ ಗೊತ್ತಾ?
ಏನ್ರಿ?
ನೀವು ಈ ಹಿಂದೆ ಎಷ್ಟು ತಪ್ಪು ಮಾಡಿದ್ದೀರೋ ನನಗಂತೂ ಗೊತ್ತಿಲ್ಲ, ಆದ್ರೆ ನಾನು ಬಂದ ಮೇಲೆ ನೀವೆಲ್ಲ ಬಹಳಷ್ಟು ಬದಲಾವಣೆ ಹೊಂದಿದ್ದೀರಿ ಎಂಬುದು ಪರಮಸತ್ಯ.
ಅದು
ಹೇಳಿದ್ರೆ ನೀವೆಲ್ಲ ನಿರಕ್ಷರ ಕುಕ್ಷಿಗಳ ಹಾಗೆ ಎಲ್ಲೆಲ್ಲ ಅಲಿತಾ ಇದ್ದೀರಿ, ಹೌದಾ?
ಹೌದೌದ್ರಿ.
ಇವತ್ತು ಹಾಗಿದ್ದೀರಾ? ಇಲ್ಲ. ಹೇಗೆ ವ್ಯವಹರಿಸಬೇಕು?
ಈಗ ಇವತ್ತು ನಮ್ಮ ನಮ್ಮ ಹೆಸರು ನಾವು ಹೇಳಟ್ಟು ದೊಡ್ಡಾಗ್ಬಿಟ್ಟಿವ್ರಿ.
ಯಾವುದು
ನಮ್ಮ ನಮ್ಮ ಹೆಸರು ನಾವು ಹೇಳಟ್ಟು ದೊಡ್ಡಾಗ್ಬಿಟ್ಟಿವ್ರಿ ಅಂದೆ.
ನಿಮ್ ನಿಮ್ಮ ವೇಷ, ಹೆಸರು ಹೆಸರು
ನಮ್ಮ ಹೆಸರು ಹೆಸರು ಹೇಳೋಷ್ಟು ದೊಡ್ಡಾಗ್ಬಿಟ್ಟಿವ್ರಿ.
ಯಾರಾದ್ರೂ ಮೊದಲು ಕೇಳಿದ್ರೆ ಹೇಳಲಿಕ್ಕೆ ಬರುದಿಲ್ಲ.
ನಾವು ಅಪ್ಪನ ಮಗ ಇಟ್ಟ ಹೇಳೋದಾಗಿತ್ತು,
ಇಂಥವ್ರ ಮಗ ಅಂತ ಹೇಳಲಿಕ್ಕೆ ಹೆಸರು ಗೊತ್ತಿಲ್ಲ ಆಗಿತ್ತು.
ಹೆಸರು ಹೇಳಕ್ಕೆ ಬರೋದಿಲ್ಲ.
ಈಗ ಹಾಗಲ್ಲ, ಅವ್ರು ಕೇಳುವ ಎಲ್ಲ ಪ್ರಶ್ನೆಗೂ ಉತ್ತರ ಕೊಡುತ್ತ ಸಾಮರ್ಥ್ಯ ನನಗುಂಟು ನೋಡು.
ಏ ಈಗ ನಮ್ಮ ಹೆಸರು ಅಂತ ನಮ್ಮ ಅಪ್ಪನ ಹೆಸರು ಬೇಕಾದ್ರೂ ಹೇಳಟ್ಟು ಬುದ್ಧಿವಂತರಾಗ್ಬಿಟ್ಟು.
ಅದು ಬೇಕು.
ಹ್ಞೂ.
ಬದಲಾವಣೆ ಎನ್ನುವುದು ಜಗದ ನಿಯಮ. ನಾವು ಆ ಜಗತ್ತಲ್ಲಿದ್ದಂತಹ ವ್ಯಕ್ತಿಗಳಾದ್ದರಿಂದ ಬದಲಾವಣೆ ಆಗಲೇಬೇಕು, ಹೋಗಲೇಬೇಕು ಅಂತ ಹೇಳಿದ್ದಲ್ಲ.
ಹೌದು, ಎಲ್ಲಿ ಹೋಗೋದ್ರಿ?
ಇಲ್ಲಿಂದ ನೇರ ಕುಂತಳಕ್ಕೆ ಹೋಗ್ಬೇಕು,
ಇದು ಕುಂತಳಕ್ಕೆ ಯಾಕೆ ಅಂತ ಕೇಳ್ಬೋದ್ರಂದ್ರೆ
ಕಪ್ಪ ಕಾಣಿಕೆ ಕೊಟ್ಟು ಬರುವುದಕ್ಕೆ.
ಏನ್ ಮಾತಾಡ್ತೀರ್ರಿ?
ಏನಾಯ್ತಾ?
ಪ್ರತಿ ವರ್ಷ ಹೋಗ ಕಪ್ ಹೋಗೈತಪ್ಪ, ಮತ್ತೆಂತ ಕಪ್ಪ ರೀ?
ಪ್ರತಿ ವರ್ಷ ಕೊಡುವಂತಹ ಪದ್ಧತಿಯ ಪ್ರಕಾರ ಕೊಡುವಂತಹ ಕಪ್ಪ ಕಾಣಿಕೆ ಒಪ್ಪಿಸಿ ಆಗಿದೆ. ಇದು ವಿಶೇಷ ಕಪ್ಪ.
ವಿಶೇಷ ಕಪ್ಪ ಅಂದ್ರೆ
ಇಲ್ಲಿ ಅರಸೊತ್ತಿಗೆಯನ್ನ ಚಂದ್ರಹಾಸ ಕೈಗೆತ್ತಿಕೊಂಡಿದ್ದಾನೆ ಎಂಬುದರ ಪ್ರತೀಕವಾಗಿ ಅಲ್ಲಿಗೂ ಕಪ್ಪ ಕಾಣಿಕೆಯನ್ನು ಒಪ್ಪಿಸಿ ಬರಬೇಕು.
ಇದು ಯಾರ್ಯಾರಿಗೆ ಅಂತ ನೀತಿ ಆಯ್ತಲ್ರಿ?
ಪದ್ಧತಿ ಉಂಟು ಹಾಗೆ.
ಏನ್ರಿ?
ಮಹಾರಾಜರಿಗೆ, ಮಹಾರಾಣಿಯವರಿಗೆ, ಅಲ್ಲಿ ಮಂತ್ರಿ ದುಷ್ಟಬುದ್ಧಿಯವರಿಗೆ.
ಅವರಿಗೂ ಕೊಡೋದಯ್ಯ?
ಕೊಡಬೇಕು.
ಆತ್ರಿ.
ಮಂತ್ರಿಗಳಿಗೆ ಕೊಡಲೇಬೇಕು.
ದುಡ್ಡು ಬುದ್ಧಿಯರಲ್ರಿ, ಹಂಗ ಕೇಳ್ದೆ ಅಟ್ಟೆ.
ಅವರಿಗೆ ಕೊಡಬೇಕು. ಆಮೇಲೆ ಕುಲ ಪುರೋಹಿತರಾದಂತ ಗಾಲವರಿಗೆ.
ಆತ್ರಿ.
ಹಾಗಾಗಿ ನಾಲ್ಕು ಮಂದಿ ಕೊಟ್ಟು ಬರಬೇಕು.
ನಾಲ್ಕು ಮಂದಿ. ಆತ್ರಿ.
ಓದ್ಲಿಕ್ಕೆ ಬರುದಿಲ್ಲ, ಬರ್ಲಿಕ್ಕೆ ಬರುದಿಲ್ಲ ಅಂತ ಹೇಳಬಾರ್ದು.
ಹಂಗ ಹೇಳೋದಿಲ್ರಿ, ನಿಮ್ಮ ತಾವ ಹೇಳಿ ಅಲ್ಲಿ ಹೇಳೋದಿಲ್ರಿ.
ಸರಿ.
ಬರ್ತೀನಿ.
ಈಗ.